ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ತುಳುನಾಡ ಸ್ಟೈಲ್ ಬಸಳೆ ಪುಂಡಿ, ಸಾಂಪ್ರದಾಯಿಕವಾದಂತಹ ಈ ಫುಡ್ ಹೆಚ್ಚಿನವ್ರ ಮನೆಗಳಲ್ಲಿ ಮಾಡ್ತಾರೆ. ಈಗಂತೂ ಸೀಸನ್ ಬಿಡಿ, ಯಾಕೆ ಹೇಳಿ ಎಲ್ಲರ ಮನೇಲಿ ಬಸಳೆ ಇದೆ. ಅಂಗಡಿನಲ್ಲಿ ನೋಡಿದರೆ ಬಸಳೆ, ಮನೆಯಲ್ಲಿ ನೋಡಿದರೆ ಬಸಳೆ. ಈಗಂತೂ ಮಳೆ ಜೋರಲ್ವಾ, ಈ ಮಳೆ ಜೋರಾಗಿ ಬಸಳೆಯ ಸಾಂಬಾರು ಕೂಡ ಎಲ್ಲರ ಮನೆಯಲ್ಲಿ ಜೋರಾಗಿದೆ. ನಿಮಗೊಂದು ವಿಷಯ ಗೊತ್ತುಂಟಾ? ಈಗ ನಮ್ಮಲ್ಲಿ ಬಸಳೆಗೆ ಐವತ್ತರಿಂದ ಅರವತ್ತು ರೂಪಾಯಿ ಅಂಗಡಿಗಳಲ್ಲಿ. ನಾನು ಕೂಡ ಹಾಗೆ, ನನಗೊಬ್ಬರು ಆಪ್ತರು ನನಗೆ ಈ ಬಸಳೆಯನ್ನು ತಂದು ಕೊಟ್ಟರು. ತುಂಬ ಒಳ್ಳೆಯದಾದಂಥ ಬಸಳೆ, ಎಳೆತೆಳೆತೆಳೆತ್ತು ಇತ್ತು ಅದು. ನೋಡಿ ಅಂತೆ, ಈಗ ಬಸಳೆಯಲ್ಲಿ ಸಹ ಹುಳ ಬಿಡಲಿಲ್ಲ. ಬಸಳೆಯಲ್ಲಿ ಸಹ ಸಣ್ಣದಾದಂಥ ಹುಳ ಈಗ ನೋಡಲಿಕ್ಕೆ. ಹಾಗಾದರೆ ಬನ್ನಿ ಬಸಳೆ ಪುಂಡಿ ಹೇಗೆ ಮಾಡೋದು ಅಂತೇಳಿ ನೋಡುವ. ನಾನು ಹೇಗೆ ಮಾಡಿದೆ ಅಂತ ಹೇಳ್ತೇನೆ. ಚಂದ ಸಣ್ಣ ಸಣ್ಣ ಎಲೆ ಇತ್ತಲ್ಲ, ಚಂದ ಮಾಡಿ ತೊಳ್ಕೊಂಡೆ ಅದನ್ನು. ಚಂದ ಮಾಡಿ ಸಣ್ಣ ಸಣ್ಣದಾಗಿ ಹೆಚ್ಚಿದ್ದೇನೆ. ಎಳೆತ್ತಂದರೆ ಎಳೆತ್ತಿತ್ತು. ಅವ್ರು ಒಳ್ಳೆ ಮನಸ್ಸಿಂದ ನಂಗೆ ಕೊಟ್ಟರು ಅನಿಸುತ್ತೆ. ಆದ್ದರಿಂದ ಬಸಳೆ ಕೂಡ ಎಳೆತ್ತಾಗಿ ಚಂದವಾಗಿತ್ತು, ಯಾವುದೇ ಒಂದು ಗಲೀಜಿರಲಿಲ್ಲ. ಎಳೆತಾದ ಕಾರಣ ಕೂಡ ದಂಟನ್ನು ಕೂಡ ನಾನು ಹಾಕಿದೆ. ಆಚೆಯಿಂದ ಒಂದು ಪಾತ್ರೆಯಲ್ಲಿ ಬೇಯಲಿಕ್ಕೆ ಹಾಕಿದೆ. ಇಲ್ಲಿ ಹಿಂದಿನ ದಿನ ರಾತ್ರಿ ಒಂದು ಪಾವು ಅಕ್ಕಿಯನ್ನು ನೆನೆಸಿಟ್ಟಿದ್ದೆ. ಅದನ್ನು ಬಿಸಿನೀರಲ್ಲಿ ಅಥವಾ ಒಲೆಯಲ್ಲಿ ಅದನ್ನು ಚಂದ ಮಾಡಿ ಮಗುಚಿ ಸಣ್ಣ ಸಣ್ಣ ಪುಂಡಿ ಮಾಡ್ಕೊಳ್ಬೇಕು. ಆದರೆ ಹಿಟ್ಟನ್ನು ಚಂದ ನಾದಬೇಕು. ಅದು ತುಂಬ ಚಂದ ಅಂದರೆ ತುಂಬ ಚಂದ ನಾದಬೇಕು ಆ ಹಿಟ್ಟನ್ನು. ಆಗ ಉಂಡೆ ಕೂಡ ಚಂದ ಬರ್ತದೆ. ಇಲ್ಲದ್ರೆ ಬಿಡಿ ಬಿಡಿ ಬಿಡಿಯಾಗಿ ಒಡೆದ ಹಾಗೆ ಆಗ್ತದೆ ಅದು. ಆದ ಕಾರಣ ಚಂದ ಮಾಡಿ ಸಣ್ಣ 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 ಉಂಡೆ ಮಾಡಿದೆ. ಕಷ್ಟ ಏನು ಅಂತ ಹೇಳಿದರೆ, ಇದು ಸಾಂಬಾರು ಪುಂಡಿ ಎಲ್ಲ ಒಬ್ಬರೇ ಮಾಡಬೇಕು. ಈಚೆಯಿಂದ ಬಸಳೆಯನ್ನು ಚಂದ ಮಾಡಿ ಒಂದು ಬೇಯಲಿಕ್ಕೆ ಹಾಕಿದ್ದೇನೆ. ಅದಕ್ಕೆ ಆ ಉಂಡೆ ಮಾಡಿದ್ದನ್ನು ಚಂದ ಮಾಡಿ ಇದಕ್ಕೆ ಹಾಕಿ ಎರಡು ನಿಮಿಷ ಅದನ್ನು ಮುಚ್ಚಿಡಬೇಕು. ಅದು ಯಾಕಂದರೆ ಅಂಟಬಾರ್ದಲ್ಲ, ಒಮ್ಮೆ ಅದ್ರ ಬಿಸಿನೀರು ಸೆಕೆಗೆ ಬೇಯ್ಕೊಳ್ಬೇಕದು. ಆದ ನಂತರ ಅದನ್ನು ತೆಗೆದು ಅದಕ್ಕೆ ಕೊತ್ತಂಬರಿ, ಜೀರಿಗೆ, ಮೆಣಸು ಹಾಕಿದಂತಹ ಪುಡಿಯನ್ನು ಹಾಕಿ ಸಾರು ಮಾಡಿದೆ, ಅಂದರೆ ಸಾಂಬಾರು ಮಾಡಿದೆ. ಆ ಸಾಂಬಾರನ್ನು ಕಡ್ದ ಮಸಾಲೆಯನ್ನು ಇದಕ್ಕೆ ಹಾಕಬೇಕು. ಹಾಕಿದ ಮೇಲೆ ಚಂದ ಒಂದು ಸಲ ಸೌಟಾಡಿಸಿ ಅದನ್ನು ಮುಚ್ಚಿಡಬೇಕು. ಅಡಿ ಹಿಡಿತದೆ, ಯಾಕಂತೇಳಿದರೆ ಪುಂಡಿದು ಆ ತಿಳಿ ಬಿಟ್ಕೊಳ್ತದಲ್ಲ, ಆಗ ಮುಚ್ಚಿಡಿ, ಚಂದ ಮಾಡಿ ಕುದೀತದೆ. ಎರಡು ನಿಮಿಷ ಬೇಯಲಿ, ಯಾಕಂತ ಹೇಳಿದರೆ ಉಪ್ಪು ಖಾರ ಹುಳಿ ಎಲ್ಲ ಎಳ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ. ಮತ್ತು ಒಂದು ತಟ್ಟೆ ಹಾಕಬೇಕು. ತಟ್ಟೆ ಹಾಕಿದ ಮೇಲೆ ಅದಕ್ಕೆ ಬಸಳೆ ಪುಂಡಿ ಹಾಕಬೇಕು. ಬಸಳೆ ಪುಂಡಿ ಹಾಕಿದ ನಂತರ ಸ್ವಲ್ಪ ತಣಿಲಿ, ಅವಸರ ಮಾಡಿಬಿಡಿ, ಪುಂಡಿ ಬಿಸಿಯಾಗಿರ್ತದೆ. ಆದ ನಂತರ ಅದನ್ನು ಒಂದೊಂದಾಗಿ ಉಫ್ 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 ಮಾಡಿ ತಿನ್ನಬೇಕು. ನಾನು ಮಾಡಿದ ಬಸಳೆ ಪುಂಡಿ ತುಂಬ ಚೆನ್ನಾಗಿತ್ತು. ನೀವೊಂದು ಸಲ ಟ್ರೈ ಮಾಡಿ. ಬೇರೆ ಊರಿನವರಾದರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದಾಗ ಒಂದು ಸಲ ಟ್ರೈ ಮಾಡಿ, ತುಂಬ ಚೆಂದವಾಗಿರ್ತದೆ ಬಸಳೆ ಪುಂಡಿ.